ತುಂಬಾ ಜಾಸ್ತಿ ಮೆಂಬರ್ಶಿಪ್ ಅಮೌಂಟ್. ಈಗ ಏನೋ ಲೋ ಬಜೆಟ್ ಅಲ್ಲಿ ಸಿನಿಮಾ ಮಾಡ್ಬೇಕು ಅಂತ ಹೇಳ್ತಾರೆ, ಏನೋ ಒಂದು ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಆ ಮೆಂಬರ್ಶಿಪ್ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಕೊಟ್ರೆ ಸೊ ಎಲ್ಲಿ ಸಿನಿಮಾ ಮಾಡಕ್ಕಾಗತ್ತೆ? ತುಂಬಾ ಜನಕ್ಕೆ ಕೈಗೆ ಇಟ್ಕಲ್ಲ ಅದು. ಎಷ್ಟೋ ಜನ ಸಿನಿಮಾನೇ ಬೇಡ ಅಂತ ರಿಟರ್ನ್ ಆಗ್ಬಿಡ್ತಾರೆ. ಸೊ ಅದು ಉದ್ದೇಶಕ್ಕೋಸ್ಕರ ಮೇನ್ಲಿ ನಾವು ಎಲ್ಲರಿಗೂ ಸಿಗಬೇಕು, ಕಮ್ಮಿ ಮೆಂಬರ್ಶಿಪ್ ಫೀಸ್ ಇಟ್ಟಿದ್ದೀವಿ. ಆಮೇಲೆ ಯಾರೋ ಒಬ್ಬ ಡೈರೆಕ್ಟರ್ ಅಸೋಸಿಯೇಷನ್, ನೀವು ಆಲ್ರೆಡಿ ಕೇಳಿರ್ಬೋದು, ಡೈರೆಕ್ಟರ್ ಅಸೋಸಿಯೇಷನ್ ಇದೆ, ನಿರ್ದೇಶಕರ ಸಂಘ ಇದೆ, ಎಡಿಟರ್ ಅಸೋಸಿಯೇಷನ್ ಇದೆ. ಸೊ ಅಲ್ಲೆಲ್ಲ ಮೆಂಬರ್ಶಿಪ್ ಫೀಸ್ ಕೇಳಿರ್ಬೋದು. ನಮ್ಮಲ್ಲಿ ಪ್ರತಿಯೊಬ್ಬರು A to Z only two thousand rupees membership fees. ಅವ್ರಿಗೆ ಏನೋ ಒಂದು ಆಸೆ ಇದೆ ಸರ್, ನಾನೊಬ್ಬ ಫಿಲಂ ಡೈರೆಕ್ಟರ್, ನನಗೊಂದು ಕಾರ್ಡ್ ಬೇಕು, I D. ನಾನು ಸರ್ ನಾನು ಈಗ ಆಲ್ರೆಡಿ ಎಂಟು ವರ್ಷದಿಂದ ಫಿಲಂ ಲ್ಯಾಂಡ್ ಅಲ್ಲಿ ಇದ್ದೀನಿ.
ಫಿಲ್ಮ್ ಫೀಲ್ಡಲ್ಲಿ ನಿಮ್ದೇನು ಎಕ್ಸ್ಪೀರಿಯನ್ಸ್ ಏನಿದೆ?
ಎರಡು ಸಿನಿಮಾ ಮಾಡಿದ್ದೀನಿ, ಮೈಲವು, ಸ್ನೇಹಿತರಿಗಾಗಿ ಅಂತ. ಅವೆರಡು ಸಿನಿಮಾ ಥಿಯೇಟರ್ ರಿಲೀಸ್ ಆಗಿದೆ. ಸೊ ನಾವು ಕೂಡ ಒಂದು ಹದಿನೈದು ಇಪ್ಪತ್ತು ಲಕ್ಷ ಲೋ ಬಜೆಟ್ ಅಲ್ಲಿ ಮಾಡಿದಾಗ ನಮ್ಗದ್ರ ಕಷ್ಟ ಸುಖ ಗೊತ್ತಾಯ್ತು. ಓಹೋ, ನಾವು ಲೋ ಬಜೆಟ್ ಅಲ್ಲಿ ಸಿನಿಮಾ ಮಾಡಿದ್ರೆ ಯಾರು ಸೆಲೆಬ್ರಿಟಿಗಳು ಸಪೋರ್ಟ್ ಬರಲ್ಲ, ದುಡ್ಡು ರಿಟರ್ನ್ಸ್ ಆಗಲ್ಲ, ಥಿಯೇಟರ್ ಅಲ್ಲಿ ಕಲೆಕ್ಷನ್ ಆಗಲ್ಲ, ಓ ಟಿ ಟಿ ಆಗಲ್ಲ. ಎಷ್ಟು ಸಿನಿಮಾ ಲ್ಯಾಂಡ್ ಅಲ್ಲಿ ಒಬ್ಬ ಕಲಾವಿದ ಆಗ್ಲಿ, ಎಷ್ಟೋ ಜನ ಡೈರೆಕ್ಟರ್ ಆಗ್ಲಿ ಬಂದು ಎಷ್ಟು ಕಷ್ಟ ಪಡ್ತಾರೆ. ನಾನು ಕೂಡ ಒಂದು ಡೈರೆಕ್ಟರ್ ಕಾರ್ಡ್ ಅಸೋಸಿಯೇಷನ್ ಮೆಂಬರ್ ಆಗಕ್ಕೆ, ಡೈರೆಕ್ಟರ್ ಕಾರ್ಡ್ ಅಪ್ಲೈ ಮಾಡೋಕೆ ನನಗೆ ಇಪ್ಪತ್ತೈದು ಸಾವಿರ ಇರಲಿಲ್ಲ. ನನಗೊಂದು ಕಾರ್ಡ್ ಬೇಕು ಅನ್ನೋ ಒಂದು ಆಸೆ ಇತ್ತು. ನಾನೇನು ಡೈರೆಕ್ಟರ್, ನನಗೇನು ಚೆ- ನಾನು ಒಂದು ಚೇಂಬರ್ ಅಲ್ಲಿ ಇದ್ದೀನಿ, ಫಿಲಮ್ ಇದರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನನಗೊಂದು ಮೆಂಬರ್ಶಿಪ್ ಕಾರ್ಡ್ ಇಲ್ಲ ಸರ್. ತಗೊಳಕ್ ಹೋದ್ರೆ ಇಪ್ಪತ್ತೈದು ಸಾವಿರ. ಏನಕ್ಕೆ ಸರ್ ಇಪ್ಪತ್ತೈದು ಸಾವಿರ ಕಟ್ಬೇಕು ನಾವು ಅನ್ನೋದೊಂದು ಪ್ರಶ್ನೆ.
ಏನು ಬೆನಿಫಿಟ್ ಏನಾದ್ರು ಕೊಡ್ತಿದ್ದೀರಾ?
ಏನ್ ಸರ್?
ಬೆನಿಫಿಟ್ ಏನಾದ್ರು ಕೊಡ್ತಿದ್ದೀರಾ?
ಸರ್ ಬೆನಿಫಿಟ್ ನಾವು ಈಗ ಆಶ್ವಾಸನೆಗಳು ಕೊಟ್ರೆ ನೀವು ಆಸ್ ಯೂಶುವಲ್ ಮತ್ತೆ ರಾಜಕೀಯದವ್ರ ತರ ಆಶ್ವಾಸನೆ ಕೊಡ್ತೀರಾ ಅಂತ ಕೇಳ್ಬಿಡ್ತೀರಾ. ಐವತ್ತು ಸಾವಿರ ಕೊಡ್ತೀವಿ, ಮುಂದಕ್ಕೆ ಒಂದ್ ಲಕ್ಷ ಕೊಡ್ತೀವಿ, ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ಅವೆಲ್ಲ. ಈಗ ನಾವು ಪ್ರಾರಂಭ ಮಾಡಿದೀವಿ. ಮೂವತ್ತೊಂದು ಜಿಲ್ಲೆಯಲ್ಲೂ ಪ್ರೆಸ್ ಮೀಟ್ ಮಾಡ್ತೀವಿ. ನಾವು ಈ ತರ ಒಂದು ಚೇಂಬರ್ ಮಾಡಿದೀವಿ, ನಮ್ಮಲ್ಲಿ ಬಂದು ಮೆಂಬರ್ ಆಗಿ. ಮುಂದಿನ ದಿನಗಳಲ್ಲಿ ತುಂಬಾ ಒಳ್ಳೊಳ್ಳೆ ಫೆಸಿಲಿಟಿಗಳು, ಬೇರೆ ಎಲ್ಲೂ ಸಿಗದೆ ಇರೋ ಚೇಂಬರ್ ಅಲ್ಲಿ, ಬೇರೆ ಎಲ್ಲೂ ಅಸೋಸಿಯೇಷನ್ ಸಿಗದೆ ಇರೋ ಮೆಂಬರ್ ಫೆಸಿಲಿಟಿಗಳು ನಮ್ ಚೇಂಬರ್ ಸಿಗುತ್ತೆ ಅಂತ ಒಂದು ಮಾತು ಹೇಳಿ ಈಗ ಆಲ್ರೆಡಿ ನಾವು ಡಿಸೆಂಬರ್ ಸ್ಟಾರ್ಟ್ ಮಾಡಿದ್ದು. ಇದುವರೆಗೂ ಮುನ್ನೂರ ಐವತ್ತಾರು ಜನ ಮೆಂಬರ್ ಆಗಿದ್ದಾರೆ ಬರೀ ನಾಲ್ಕೈದೇ ತಿಂಗಳಲ್ಲಿ.
ಈ ಸೀನಿಯರ್ಸ್ ಯಾರು ಇದ್ದಾರೆ ನಿಮ್ಮ ಜೊತೆಗೆ?
ನಮ್ಮ ಸರಿಗಮ ವಿಜಯ್ ಸರ್ ಅಂತ ಇದ್ದಾರೆ. ಸೊ ಇನ್ನು ಸುಮಾರು ಜನ ಸೀನಿಯರ್ಸ್ ಮೆಂಬರ್ಸ್ ಆಗಿದ್ದಾರೆ ಸರ್ ಅವ್ರಿಗೆಲ್ಲ ತುಂಬಾ ಜನ. ಆಮೇಲೆ ಸರ್ ಸಿನಿಮಾ ಟೈಟಲ್ ಒಟ್ಟು ಹನ್ನೆರಡು ಆಗಿದೆ.
ಎಷ್ಟು ಸಿನಿಮಾ ಟೈಟಲ್ ರಿಜಿಸ್ಟರ್ ಆಗಿದೆ?
ಬ್ಯಾನರ್ಗಳು ಎಲ್ಲ ಹೊಸಬ್ರೆ, ಎಲ್ಲ ಹೊಸಬ್ರೆ, ನ್ಯೂ ಕಮರ್ಸ್. ಏನೋ ಒಂದು ಹೊಸದಾಗಿ ಏನೋ ಮಾಡಬೇಕು ಸರ್, ನಮ್ಗೆ ಆ ಬಜೆಟ್ ಕೊಡಕ್ಕಾಗಲ್ಲ. ಅವ್ರಿಗೆ ಏನ್ ಗೊತ್ತಾ ಸರ್, ಸಿನಿಮಾ ಟೈಟ್ಲ್ ನೀವು ಎಲ್ಲಾರ ರಿಜಿಸ್ಟರ್ ಮಾಡಿಸಿ ಸರ್, ಎಲ್ಲ under the government of register ಅಷ್ಟೇ. ಒಂದೇನೆ ಅವ್ರಿಗೆ ಸೆನ್ಸರ್ ಆಗ್ಬೇಕಷ್ಟೇ. ನೀವು ಐವತ್ತು ಸಾವಿರ ಕೊಟ್ಟು ಚೇಂಬರ್ ಮೆಂಬರ್ ಆಗ್ತಿರೋ, ಐದು ಸಾವಿರ ಕೊಟ್ಟು ಕರ್ನಾಟಕ ಫಿಲಂ ಅಸೋಸಿಯೇಷನ್ ಮಾಡ್ತಾರೋ, ಇನ್ನೂ ಒಂದು ಮಾಡ್ತಾರೋ, ಎಲ್ಲಿ ಮೆಂಬರ್ಶಿಪ್ ಆಯ್ತಾರೋ ಗೊತ್ತಿಲ್ಲ. ಅವ್ರು ಮಾಡಿರೋ ಸಿನಿಮಾ ಸೆನ್ಸರ್ ಆಗಕ್ಕೋಸ್ಕರ ಚೇಂಬರ್ ಬೇಕು. ಅದಕ್ಕೋಸ್ಕರ ನಾವು ಕಮ್ಮಿ ಉದ್ದೇಶ ಇಟ್ಕೊಂಡು ನಾವು ಇದು ಅಸೋಸಿಯೇಷನ್ ಮಾಡಿದೀವಿ, ಚೇಂಬರ್ ಮಾಡಿದೀವಿ.
ಈಗ ಸಂಘಗಳು ಜಾಸ್ತಿ ಆಗಿ.
ಈಗ ನಿಮ್ಮಲ್ಲೇ ರಿಜಿಸ್ಟರ್ ಆಗಿರೋರು, ನಿಮ್ಮಲ್ಲೂ ಟೈಟಲ್ ರಿಜಿಸ್ಟರ್ ಆದರೂ ಸೆನ್ಸಾರಿಗೆ ಏನು ಸಮಸ್ಯೆ ಆಗಲ್ಲ?
ಏನ್ ಸಮಸ್ಯೆ ಆಗಲ್ಲ ಸರ್, ಈಸಿಯಾಗಿ ಮಾಡಿಸ್ಕೊಡ್ತೀವಿ. ನಾವೇ ಮುಂದೆ ನಿಂತು ಮಾಡಿಸ್ಕೊಡ್ತೀವಿ. ಸ್ಟಾರ್ಟಿಂಗ್ ಒಂದು ಒಂದು ಇಪ್ಪತ್ತ್ ಮೂವತ್ತು ಸಿನಿಮಾಗಳು ನಾವೇ ಇನಿಷಿಯೇಟ್ ತಗೊಂಡು, ಅವ್ರ ಒಬ್ಬ ಪ್ರೊಡ್ಯೂಸರ್, ಹೊಸ ಪ್ರೊಡ್ಯೂಸರ್ ಅಂದ್ರೆ ನಾವೇ ಮುಂದೆ ನಿಂತು ಅವ್ರು ಎಲ್ಲಿ ಸೆನ್ಸರ್ ಅಪ್ಲೈ ಮಾಡಬೇಕು, ಎಲ್ಲಿ ಗೌರ್ಮೆಂಟ್ ಫೀಸ್ ಕಟ್ಟಬೇಕು, ಎಲ್ಲಿ ಸ್ಕ್ರೀನಿಂಗ್ ಫೀಸ್ ಕಟ್ಟಬೇಕು, ಅವ್ರು ಯಾವಾಗ ಸರ್ಟಿಫಿಕೇಟ್ ಅವ್ರ ಕೈಗೆ ಬರುತ್ತೆ ಅನ್ನೋದು ಒಂದು ಸ್ಟಾರ್ಟಿಂಗ್ ಒಂದು ಹತ್ತು ಹದಿನೈದು ಇಪ್ಪತ್ತು ಸಿನಿಮಾಗಳು ನಾವೇ ಅವ್ರಿಗೆ ಟ್ಯೂಷನ್ ತರ ಹೇಳ್ಕೊಟ್ಟು.